ಇರೋದು ನಮ್ದು ಉಳ್ಳವಳ್ಳಿ ಹಿರಿಶವೆ ಹತ್ರ.
ಹ್ಮ್.
ಯಾರೋ ದಪ್ಪ ಆಗ್ಬಿಟ್ಟಿದ್ದಿ ತುಂಬಾ, ಹರ್ಬಲ್ ಕುಡಿ ಸಣ್ಣ ಆಗ್ತೀಯ ಅಂತ ನನ್ಗೆ ಹೇಳ್ಬಿಟ್ರು. ನಾನು ಹರ್ಬಲ್ ಕುಡಿದ್ರೆ ಒಂದು 10 ಡೇಸ್ ಕುಡಿದೆ ಅಷ್ಟೇನೆ. ಕುಡಿದ್ಮೇಲೆ ನನಗೆ ಫುಲ್ಲು ಅವ್ರು ವಾಮಿಟ್ ಆಗುತ್ತೆ ಅಂತ ಹೇಳಿದ್ರು. ವಾಮಿಟ್ ಆಯ್ತು. ಏನು ಕಪ್ಪು ಬೀಳುತ್ತೆ ಅಂದ್ರೆ ಬೀಳ್ತು. ಆಮೇಲೆ ನನಗೆ ಫುಲ್ಲು ಕುತ್ಕೊಳ್ಳೋಕಾಯ್ತಲ್ಲ, ನಿಂತ್ಕೊಳ್ಳೋಕಾಯ್ತು, ತುಂಬಾ ತಲೆನೋವು ಜಾಸ್ತಿ ಆಗ್ಬಿಡ್ತು. ಏನ್ ಹಿಂಗಾಯ್ತಲ್ಲ, ನಾನು ಉಳ್ಕೊಳ್ಳೋದೇ ಇಲ್ವೇನೋ ಅಂದ್ಬಿಟ್ಟು ಮಕ್ಳಿಗೆಲ್ಲ ಹೇಳ್ದೆ, ಹಿಂಗೆ ತಲೆ ತುಂಬಾ ನೋವು ಅಂತ.
ಸರಿ, ಹೋಯ್ತು ಬಿಡು.
ಆಮೇಲೆ ಅಮ್ಮನ ಫೋಟೋ ತಗೊಂಡೋಗಿ ಹಾಕಿದ್ದೆ ನಾನು. ಹಾಕ್ಬಿಟ್ಟು ದೇವ್ರ ಹತ್ರ ಹೋಗಿ, ತಾಯಿ ನನ್ನ ನೋವು ಏನು ಇಲ್ದಂಗೆ ಇತ್ತಿಂದ ಈಚೆಗೆ ನನಗೆ ತಲೆನೋವು ಏನು ಇಲ್ದಂಗೆ ಹುಷಾರಾದ್ರೆ ನಿನ್ ಸನ್ನಿಧಿಗೆ ಬಂದು ನಾನು ಅನ್ನದಾನ ಮಾಡಿಸ್ತೀನಿ, ನನ್ನ ಕೈಲಾಗಿ ದುಡ್ಡು ಹಾಕ್ಬಿಟ್ಟು ನಿಂಗೆ ಮಡ್ಲಕ್ಕಿ ಕೊಟ್ಕೋತೀನಿ ಕಣಪ್ಪ ಅಂತ ಅನ್ಕೊಂಡಿದ್ದೆ. ಅವತ್ತಿಂದ ಇವತ್ತವರೆಗೂ ಏನೂ ಇಲ್ಲ.
ಸ್ಯಾರಿ ಸ್ವಲ್ಪ ಒಂದು ಸ್ಯಾರಿ ಕೊಡಪ್ಪಲ್ಲಿ.
ಅಷ್ಟು ಬಿಟ್ರೆ ನನಗೆ ಅವತ್ತಿಂದ ಏನಿಲ್ಲ. ತಾಯಿನ ನಾವು ನಂಬಿದೀನಿ. ಹಗಲು ರಾತ್ರಿ ನನ್ಗೆ ಏನಾದ್ರು ಹುಷಾರಿಲ್ಲ ಅಂದ್ರೆ ನಮ್ಮ ಮಕ್ಳಿಗೆ ಆಗ್ಲಿ ನಮ್ಗೆ ಆಗ್ಲಿ ತೀರ್ಥ ಇಟ್ಕೊಂಡು ಕುಡಿತೀನಿ. ಕುಡಿದ ತಕ್ಷಣ ನಂಗೆ 10 ನಿಮಿಷದೊಳಗೆ ನನಗೆಲ್ಲ ಸಮಾಧಾನ ಆಗುತ್ತೆ.
ಸುಮ್ಮನೆ ಯಾರೋ ಏನೋ ಹೇಳಿರು ಅಂತ ಹೇಳಿ ಏನೇನೋ ಮಂತ್ರ ಮಾಡಕ್ ಹೋಗೋದು, ಏನೋ ತಂತ್ರ ಮಾಡಕ್ ಹೋಗೋದು, ಈ ಮಾಟ ಮಾಡಕ್ ಹೋಗೋದು, ಮೂಢನಂಬಿಕೆ ಮಾಡಕ್ ಹೋಗೋದು, ಏನೋ ಕುಡಿಯಕ್ ಹೋಗೋದು ಮಾಡಿ ನಿಮ್ಮ ಆರೋಗ್ಯ ಹಾಳು ಮಾಡ್ಕೋಬೇಡಿ, ನಿಮ್ಮ ಮನೆ ಹಾಳು ಮಾಡ್ಕೋಬೇಡಿ. ಯಾವುದೇ ದೇವಸ್ಥಾನಕ್ಕೆ ಹೋಗಿ, ಯಾವುದೇ ಊರಿಗೆ ಹೋಗಿ, ಅಲ್ಲಿ ಎಲ್ಲರಿಗಿಂತ ಇಂಪಾರ್ಟೆಂಟ್ ಏನಂದ್ರೆ ನಿಮ್ಮ ಮನೇಲಿ ನಿಮ್ಮ ತಾಯಿ ತಂದೆ ಅವರ ಆಶೀರ್ವಾದ ತಗೊಳ್ಳಿ. ಎರಡನೇದು ಏನಂದ್ರೆ ಎಷ್ಟೇ ಕಷ್ಟ ಅಲ್ಲಿ ನಿಮ್ಮ ಗಂಡ ಹೆಂಡತಿ ಹೊಂದ್ಕೊಂಡು ಹೋಗಿ ಮಕ್ಕಳಿಗೋಸ್ಕರ. ಮೂರನೇದು ಏನಂದ್ರೆ ಯಾವ ದೇವಸ್ಥಾನಕ್ಕೆ ಹೋಗಿ ನೀವು ಟೈಮ್ ಆಗುತ್ತಾ ಲೇಟ್ ಆಗುತ್ತಾ ಅನ್ನೋದಕ್ಕಿಂತ ನಮ್ಮ ತಂಗಿ ಹೆಂಗ್ ಬಂದು ಅಡ್ಬಿದ್ದು ತಾಯಿನ ಬೇಡ್ಕೊಂಡು ಹೋಗಿ. ಯಾಕಂದ್ರೆ ಅಲ್ಲಿರೋ ಇರ್ತಕ್ಕಂಥ ಮನುಷ್ಯ ಯಾರು ಶಾಶ್ವತ ಅಲ್ಲ, ನಾನು ಶಾಶ್ವತ ಅಲ್ಲ, ಅಲ್ಲಿರಕ್ಕಂಥ ಕಲ್ಲೇ ಶಾಶ್ವತ. ಅದನ್ನ ಬೇಡ್ಕೊಳ್ಳಿ ತಂಗಿ. ಮತ್ತೆ ಯಾವ್ದು ಮೂಢನಂಬಿಕೆ ಗುರಿಯಾಗಬೇಡ. ಅಥವಾ ತಂಗಿ ನಿನ್ ತವ್ರ ಮನೆ ಯಾವ ಬೇಕೋ ಬಾ ಬಂದು, ಯಾಕಂದ್ರೆ ಆಸ್ತಿ ಗೀಸ್ತಿ ಮಾತ್ರ ಕೇಳಬೇಡ. ವರ್ಷಕ್ಕೊಂದ್ಸರಿ ಬಂದು ಬಾಗಿಲ ಹೋಗು.
ಇರೋದೇ ಬೇರೆ ಮಾಡ್ತಾರಲ್ಲ ಈಗ ಅದೇ ಅನ್ನದಾನ.